Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 12-3-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಡೆಡ್ ಸೈಲೆನ್ಸ್ನಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಿ. ಸತ್ತಾಗ ಎಂತಹ ಶಾಂತಿಯ ಅನುಭವ ಆಗುತ್ತದೆಯೋ ಅಂತಹ ಶಾಂತಿಯ ಅನುಭವದಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಿ. ನಿಮ್ಮ ಬುದ್ಧಿ ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ಜೋಡಣೆ ಆಗಿರಬೇಕು. ಆಗ ಪರಮಾತ್ಮ ತಂದೆ ನಿಮಗೆ ಅಶರೀರಿ ಆಗುವುದಕ್ಕೋಸ್ಕರ ಶಕ್ತಿಯನ್ನು ನೀಡುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನಿಮಗೆ ಯಾವಾಗ ಜ್ಞಾನದ ಮೂರನೇತ್ರ ಪ್ರಾಪ್ತಿಯಾಗುತ್ತದೆಯೋ ಆಗ ನಿಮಗೆ ಯಾವ ಸಾಕ್ಷಾತ್ಕಾರ ಆಗುತ್ತದೆ? ಉತ್ತರ, ಸತ್ಯುಗದ ಆದಿಯಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೆ ನಾವು ಹೇಗೆ ಹೇಗೆ ಪಾತ್ರವನ್ನು ಅಭಿನಯ ಮಾಡುತ್ತೇವೆ ಅನ್ನುವ ಸಂಪೂರ್ಣ ಪಾತ್ರದ ಸಾಕ್ಷಾತ್ಕಾರ ಆಗುತ್ತದೆ. ಈ ಸಂಪೂರ್ಣ ಸೃಷ್ಟಿಯ ಆದಿಯಿಂದ ಹಿಡಿದು ಅಂತ್ಯದವರೆಗಿನ ಸಂಪೂರ್ಣ ಜ್ಞಾನವನ್ನು ನೀವು ಅರ್ಥ ಮಾಡಿಕೊಳ್ಳುತ್ತೀರಾ? ಈ ಸೃಷ್ಟಿಯ ಆದಿಯಿಂದ ಹಿಡಿದು ಅಂತ್ಯದವರೆಗಿನ ಸಂಪೂರ್ಣ ಪಾತ್ರವನ್ನು ನೀವೀಗ ಅರ್ಥ ಮಾಡಿಕೊಳ್ಳುತ್ತೀರಾ? ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಕ್ಷಾತ್ಕಾರ ಎಂದು ಕರೆಯಲಾಗುತ್ತದೆ. ಈಗ ನಿಮಗೆ ಗೊತ್ತಿದೆ, ನಾವು ದೈವಿ ಗುಣವುಳ್ಳಂತಹ ದೇವತೆಗಳಾಗಿದ್ದೆವು, ಪುನಃ ಅಸುರಿ ಗುಣವುಳ್ಳಂತಹ ಅಸುರರಾದೆವು, ಈಗ ಪುನಃ ದೈವಿ ಗುಣವುಳ್ಳಂತಹ ದೇವತೆಗಳಾಗುತ್ತಿದ್ದೇವೆ. ಈಗ ನಾವು ಹೊಸ ಜಗತ್ತಿಗೆ ಹೋಗುತ್ತೇವೆ, ಅಂದರೆ ನಾವೀಗ ಹೊಸ ಮನೆಗೆ ಹೋಗುತ್ತೇವೆ. Omshanti. ಮಕ್ಕಳು ನೆನಪಿನ ಯಾತ್ರೆಯಲ್ಲಿ ಕುಳಿತಿದ್ದೀರಾ? ಬೇಹದ್ದಿನ ತಂದೆ ಯಾತ್ರೆಯನ್ನು ಮಾಡಲು ಕುಳಿತುಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳು ನೆನಪಿನ ಯಾತ್ರೆಯಲ್ಲಿ ಕುಳಿತಾಗ ಮಕ್ಕಳಿಗೆ ಶಕ್ತಿಯ ಸಹಯೋಗವನ್ನು ನೀಡುತ್ತಾರೆ. ಅಂದರೆ ಪರಮಾತ್ಮ ತಂದೆ ಶಕ್ತಿಯನ್ನು ನೀಡಿ ಈ ಶರೀರವನ್ನು ಮರೆಸುತ್ತಿದ್ದಾರೆ. ಪರಮಾತ್ಮ ತಂದೆಯ ಸಹಯೋಗ ಮಕ್ಕಳಿಗೆ ಪ್ರಾಪ್ತಿಯಾಗುತ್ತದೆ. ಶರೀರವನ್ನು ಮರೆಯುವುದಕ್ಕೋಸ್ಕರ ಮಕ್ಕಳಿಗೆ ತಂದೆಯ ಮೂಲಕ ಸಹಯೋಗ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಶಕ್ತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಆತ್ಮರಿಗೆ ಶಕ್ತಿಯನ್ನು ನೀಡುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ಆತ್ಮರನ್ನೇ ನೋಡುತ್ತಾರೆ. ಈಗ ಪ್ರತಿಯೊಬ್ಬರ ಬುದ್ಧಿಯೋಗ ತಂದೆಯ ಜೊತೆಗೆ ಜೋಡಣೆ ಆಗುತ್ತಿದೆ. ಪರಮಾತ್ಮ ತಂದೆಯ ಬುದ್ಧಿಯೋಗ ಮಕ್ಕಳ ಜೊತೆಗೆ ಜೋಡಣೆ ಆಗುತ್ತದೆ, ಅಥವಾ ತಂದೆಯ ದೃಷ್ಟಿ ಮಕ್ಕಳ ಮೇಲೆ ಇರುತ್ತದೆ. ತಂದೆಯ ಬುದ್ಧಿಗೂ ಮಕ್ಕಳ ಬುದ್ಧಿಗೂ ಅಂತರ ಅಂತೂ ಇದೆ. ನೀವೀಗ ಡೆಡ್ ಸೈಲೆನ್ಸ್ನಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡುತ್ತೀರಾ? ಅಂದರೆ ಸತ್ತಾಗ ಎಂತಹ ಶಾಂತಿಯ ಅನುಭವ ಆಗುತ್ತದೆಯೋ ಅಂತಹ ಶಾಂತಿಯ ಅನುಭವದಲ್ಲಿ ಸ್ಥಿತ ಆಗುವ ಅಭ್ಯಾಸವನ್ನು ನೀವೀಗ ಮಾಡುತ್ತೀರಾ? ಶರೀರವನ್ನು ತ್ಯಾಗ ಮಾಡಿ ನಾವೀಗ ಈ ಶರೀರದಿಂದ ಭಿನ್ನ ಆಗಬೇಕು ಎಂದು ನೀವು ಬಯಸುತ್ತೀರಾ? ಎಷ್ಟು ಜಾಸ್ತಿ ಸಮಯ ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೆ ಅಷ್ಟು ಈ ಶರೀರದಿಂದ ಬೇಗ ಭಿನ್ನ ಆಗುತ್ತೇವೆ ಅನ್ನುವುದು ಆತ್ಮಕ್ಕೆ ಗೊತ್ತಿದೆ. ಹೇಗೆ ಸರ್ಪದ ಉದಾಹರಣೆಯನ್ನು ನೀಡುತ್ತಾರೆ.
ಸರ್ಪದ ಉದಾಹರಣೆಯನ್ನು ನೀಡುತ್ತಾರೆ ಅಂದ ಮೇಲೆ ಅವಶ್ಯವಾಗಿ ಸರ್ಪದಲ್ಲಿ ಅಂತಹ ಯಾವುದೋ ವಿಶೇಷತೆ ಇರಬೇಕು. ನಿಮಗೆ ಗೊತ್ತಿದೆ, ನಾವು ಈ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗುತ್ತೇವೆ, ಪುನಃ ಹೊಸ ಜಗತ್ತಿನಲ್ಲಿ ಬರುತ್ತೇವೆ. ಈ ಮಾತು ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಈ ನಾಟಕದ ಬಗ್ಗೆ ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಬೇರೆ ಯಾರೂ ಕೂಡ ಪರಮಾತ್ಮ ತಂದೆಯಂತೆ ನಮಗೆ ಗ್ಯಾರಂಟಿಯನ್ನು ನೀಡಲು ಸಾಧ್ಯ ಇಲ್ಲ. ನೆನಪಿನ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಎಂದು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮಗೆ ಗ್ಯಾರಂಟಿಯನ್ನು ನೀಡಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಬೇರೆ ಯಾರು ಇಂತಹ ಜ್ಞಾನದ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವೀಗ ವಾಪಸ್ ಮನೆಗೆ ಹೋಗಬೇಕು. ಈಗ ಇದು ರಿಟರ್ನ್ ಜರ್ನಿಯ ಸಮಯ ಆಗಿದೆ, ಇದು ವಾಪಸ್ ಮನೆಗೆ ಹೋಗುವ ಸಮಯ ಆಗಿದೆ ಎಂದು ಮಕ್ಕಳಿಗೆ ಗೊತ್ತಿದೆ. ಆತ್ಮದ ಬುದ್ಧಿಯೋಗ ಆ ಮನೆಯ ಜೊತೆಗೆ ಜೋಡಣೆ ಆಗಿದೆ. ಈಗ ನಾಟಕ ಪೂರ್ಣ ಆಗಿದೆ, ನಾವೀಗ ವಾಪಸ್ ಮನೆಗೆ ಹೋಗಬೇಕು. ಅದಕ್ಕೋಸ್ಕರ ನಾವು ಒಬ್ಬ ಪರಮಾತ್ಮ ತಂದೆಯನ್ನೇ ನೆನಪು ಮಾಡಬೇಕು. ಆ ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ಗಂಗಾ ನದಿಯ ನೀರಿಗೆ ಮುಕ್ತಿದಾತ ಎಂದು ಕರೆಯಲು ಸಾಧ್ಯ ಇಲ್ಲ. ಗಂಗಾ ನದಿಯ ನೀರಿಗೆ ಮಾರ್ಗದರ್ಶಕ ಎಂದು ಕರೆಯಲು ಸಾಧ್ಯ ಇಲ್ಲ. ಒಬ್ಬ ಪರಮಾತ್ಮ ತಂದೆ ಮುಕ್ತಿದಾತ ಆಗಬಹುದು ಮತ್ತು ಒಬ್ಬ ಪರಮಾತ್ಮ ತಂದೆ ಮಾರ್ಗದರ್ಶಕ ಆಗಬಹುದು. ಇದೆಲ್ಲ ಬಹಳಷ್ಟು ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ ಮತ್ತು ಅನ್ಯರಿಗೆ ತಿಳಿಸುವಂತಹ ಜ್ಞಾನದ ಮಾತಾಗಿದೆ. ಇನ್ನು ಜಗತ್ತಿನಲ್ಲಿ ಕೇವಲ ಭಕ್ತಿ ಇದೆ. ಭಕ್ತಿಯ ಮೂಲಕ ಯಾರ ಕಲ್ಯಾಣವೂ ಆಗಲು ಸಾಧ್ಯ ಇಲ್ಲ. ಮಕ್ಕಳಿಗೆ ಗೊತ್ತಿದೆ, ಜಗತ್ತಿನ ಜನ ನೀರಿನಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಸ್ನಾನವನ್ನು ಮಾಡುವುದಕ್ಕೋಸ್ಕರ ನೀರಿದೆ. ನೀರು ಎಂದೂ ಯಾರನ್ನೂ ಪಾವನ ಮಾಡಲು ಸಾಧ್ಯ ಇಲ್ಲ. ಭಾವನೆಗೆ ಫಲ ಸಿಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಭಾವನೆಯನ್ನು ಇಟ್ಟುಕೊಂಡು ನೀರಿನಲ್ಲಿ ಸ್ನಾನ ಮಾಡಿದ ತಕ್ಷಣ ಪಾವನ ಆಗುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಭಕ್ತಿ ಮಾರ್ಗದಲ್ಲಿ ನೀರಿಗೆ ಬಹಳಷ್ಟು ಮಹತ್ವವನ್ನು ನೀಡಿದ್ದಾರೆ. ಈ ಎಲ್ಲಾ ಮಾತಿಗೆ ಅಂಧಶ್ರದ್ಧೆಯ ಮಾತು ಎಂದು ಕರೆಯಲಾಗುತ್ತದೆ. ಈ ರೀತಿ ಭಕ್ತಿ ಮಾರ್ಗದಲ್ಲಿ ಶ್ರದ್ಧೆಯನ್ನು ಇಟ್ಟುಕೊಂಡು ಪೂಜೆಯನ್ನು ಮಾಡುತ್ತಾ ಮಾಡುತ್ತಾ ಮನುಷ್ಯರು ಕುರುಡರ ಮಕ್ಕಳು ಕುರುಡರು ಅನ್ನುವ ಬಿರುದನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಇದು ಭಗವಾನ್ ವಾಚಾಗಿದೆ. ಯಾರು ಕುರುಡರಾಗಿದ್ದಾರೆ ಮತ್ತು ಯಾರು ಕಣ್ಣಿರುವಂತಹ ವ್ಯಕ್ತಿಗಳಾಗಿದ್ದಾರೆ ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಈಗ ನಿಮಗೆ ಸಂಪೂರ್ಣ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ತಂದೆಯ ಮೂಲಕ ಅರ್ಥ ಆಗಿದೆ. ಪರಮಾತ್ಮ ತಂದೆಯ ಮೂಲಕ ನೀವೀಗ ಸಂಪೂರ್ಣ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಆದ್ದರಿಂದ ಸೃಷ್ಟಿಯ ಆದಿ ಮಧ್ಯ ಅಂತ್ಯ ಮತ್ತು ಸೃಷ್ಟಿಯ ಸಮಯದ ಬಗ್ಗೆ ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಒಂದೊಂದು ಮಾತಿನ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಸ್ವಯಂ ನೀವೀಗ ನಿರ್ಣಯವನ್ನು ತೆಗೆದುಕೊಳ್ಳಬೇಕು.
ಭಕ್ತಿ ಮಾರ್ಗ ಸರಿಯಾದ ಮಾರ್ಗ ಆಗಿದೆಯೋ, ಜ್ಞಾನದ ಮಾರ್ಗ ಸರಿಯಾದ ಮಾರ್ಗ ಆಗಿದೆಯೋ, ಭಕ್ತಿಗೂ ಮತ್ತು ಜ್ಞಾನಕ್ಕೂ ಏನು ಅಂತರ ಇದೆ ಅನ್ನುವುದನ್ನು ನೀವೇ ಈಗ ನಿರ್ಣಯವನ್ನು ತೆಗೆದುಕೊಳ್ಳಬೇಕು. ಈ ಜ್ಞಾನ ಸಂಪೂರ್ಣ ಭಿನ್ನವಾದ ಜ್ಞಾನ ಆಗಿದೆ. ಈ ಜ್ಞಾನ ಬಹಳಷ್ಟು ಪ್ರಸಿದ್ಧವಾದ ಜ್ಞಾನ ಆಗಿದೆ. ಇದು ರಾಜಯೋಗದ ಶಿಕ್ಷಣ ಆಗಿದೆ. ಈಗ ಮಕ್ಕಳಿಗೆ ಗೊತ್ತಿದೆ, ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದರು. ರಚಯಿತ ಆದಂತಹ ಒಬ್ಬ ಪರಮಾತ್ಮ ತಂದೆ ಕುಳಿತು ತಮ್ಮ ಪರಿಚಯವನ್ನು ತಿಳಿಸುತ್ತಾರೆ. ಅವರು ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಗೆ ಪರಮಾತ್ಮ ಎಂದು ಕರೆಯುತ್ತೇವೆ. ಇಂಗ್ಲಿಷ್ನಲ್ಲಿ ಪರಮಾತ್ಮ ತಂದೆಗೆ ಸುಪ್ರೀಂ ಸೋಲ್ ಎಂದು ಕರೆಯುತ್ತಾರೆ. ಸೋಲ್ ಅಂದರೆ ಆತ್ಮ. ಪರಮಾತ್ಮ ತಂದೆಯ ಆತ್ಮ ದೊಡ್ಡ ಸೈಜ್ನಲ್ಲಿ ಇರಲು ಸಾಧ್ಯ ಇಲ್ಲ. ಹೇಗೆ ಆತ್ಮ ಬಿಂದು ರೂಪದಲ್ಲಿ ಇದೆಯೋ ಅದೇ ರೀತಿ ಪರಮಾತ್ಮ ತಂದೆಯ ಆತ್ಮ ಕೂಡ ಬಿಂದು ರೂಪದಲ್ಲೇ ಇದೆ. ಹೇಗೆ ಮಕ್ಕಳಾದ ನೀವು ಸಣ್ಣ ರೂಪದಲ್ಲಿ ಇದ್ದೀರೋ ಅದೇ ರೀತಿ ಪರಮಾತ್ಮ ತಂದೆ ಕೂಡ ಬಿಂದು ರೂಪದಲ್ಲಿ ಇದ್ದಾರೆ. ಮಕ್ಕಳು ಸಣ್ಣವರಾಗಿರುತ್ತಾರೆ, ತಂದೆ ದೊಡ್ಡವರಾಗಿರುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ನೋಡಲು ಬಿಂದು ರೂಪದಲ್ಲಿ ಇದ್ದಾರೆ, ಆದರೆ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಬಹಳ ಪ್ರೀತಿಯಿಂದ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ಆತ್ಮವೇ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಆತ್ಮ ಅವಶ್ಯವಾಗಿ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಶರೀರವನ್ನು ಧಾರಣೆ ಮಾಡಿಕೊಂಡು ಆತ್ಮ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಆತ್ಮದ ನಿವಾಸ ಸ್ಥಾನ ಶಾಂತಿಧಾಮ ಆಗಿದೆ. ಮಕ್ಕಳಿಗೆ ಗೊತ್ತಿದೆ, ಆತ್ಮರಾದ ನಾವು ಬ್ರಹ್ಮ ಮಹಾತತ್ವದಲ್ಲಿ ನಿವಾಸವನ್ನು ಮಾಡುತ್ತೇವೆ. ಹೇಗೆ ಹಿಂದೂಸ್ಥಾನದಲ್ಲಿ ಇರುವಂತವರು ಸ್ವಯಂ ಅನ್ನು ಹಿಂದೂ ಎಂದು ಹೇಳಿಕೊಳ್ಳುತ್ತಾರೆ, ಅದೇ ರೀತಿ ಬ್ರಹ್ಮಾಂಡದಲ್ಲಿ ಇರುವಂತವರು ಬ್ರಹ್ಮಾಂಡವನ್ನು ಈಶ್ವರ ಎಂದು ತಿಳಿದುಕೊಂಡು ಕುಳಿತುಕೊಂಡಿದ್ದಾರೆ. ನಾಟಕದಲ್ಲಿ ಕೆಳಗೆ ಬೀಳುವಂತಹ ಉಪಾಯ ಕೂಡ ಫಿಕ್ಸ್ ಆಗಿದೆ. ಯಾರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಬಲೆ ಯಾರು ಎಷ್ಟೇ ಪ್ರಯತ್ನವನ್ನು ಪಟ್ಟರು ನಾಟಕ ಮುಗಿಯುವುದಕ್ಕಿಂತ ಮೊದಲೇ ಯಾರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಯಾವಾಗ ನಾಟಕ ಪೂರ್ಣ ಆಗುತ್ತದೆಯೋ ಆಗ ಎಲ್ಲಾ ಪಾತ್ರಧಾರಿಗಳು ಈ ಸ್ಟೇಜ್ನ ಮೇಲೆ ಒಟ್ಟಿಗೆ ಸೇರುತ್ತಾರೆ. ರಚಯಿತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ನಾಟಕದ ಅಂತ್ಯದಲ್ಲಿ ರಚಯಿತ ಮತ್ತು ಮುಖ್ಯ ಪಾತ್ರಧಾರಿ ಎಲ್ಲರೂ ನಾಟಕದ ಸ್ಟೇಜ್ನ ಮೇಲೆ ನಿಂತಿರುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಈಗ ಈ ನಾಟಕ ಪೂರ್ಣ ಆಗುತ್ತಾ ಇದೆ. ಈ ಜ್ಞಾನದ ಮಾತು ಯಾವ ಸಾಧು ಸಂತರಿಗೂ ಕೂಡ ಗೊತ್ತಿಲ್ಲ. ಆತ್ಮದ ಈ ಜ್ಞಾನ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬರುತ್ತಾರೆ. ಎಲ್ಲಾ ಆತ್ಮರು ಈ ಸೃಷ್ಟಿಯಲ್ಲಿ ಪಾತ್ರವನ್ನು ಅಭಿನಯ ಮಾಡಲೇಬೇಕು. ಆತ್ಮರ ಸಂಖ್ಯೆ ವೃದ್ಧಿಯಾಗುತ್ತಿರುತ್ತದೆ. ಇಷ್ಟೆಲ್ಲ ಆತ್ಮರು ಎಲ್ಲಿಂದ ಬಂದರು? ಒಂದು ವೇಳೆ ಯಾರಾದರೂ ವಾಪಸ್ ಮನೆಗೆ ಹೋಗಿದ್ದರೆ ಪುನಃ ವಾಪಸ್ ಮನೆಗೆ ಹೋಗುವಂತಹ ಪದ್ಧತಿ ಇರುತ್ತಿತ್ತು. ಒಬ್ಬರು ಈ ಸೃಷ್ಟಿಗೆ ಬಂದ ತಕ್ಷಣ ಇನ್ನೊಬ್ಬರು ವಾಪಸ್ ಮನೆಗೆ ಹೋಗಬೇಕಿತ್ತು. ಅಂದ ಮೇಲೆ ಪುನರ್ಜನ್ಮದ ಬಗ್ಗೆ ಆಗ ವರ್ಣನೆಯನ್ನು ಮಾಡಲು ಸಾಧ್ಯ ಆಗುತ್ತಿರಲಿಲ್ಲ.
ಆದಿಯಿಂದಲೂ ಈ ಸೃಷ್ಟಿಯಲ್ಲಿ ಎಲ್ಲರೂ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಬಂದಿದ್ದಾರೆ. ಈ ಸೃಷ್ಟಿಯ ಮೊದಲನೇ ನಂಬರ್ನ ಆತ್ಮರು ಅಂದರೆ ಲಕ್ಷ್ಮೀ ನಾರಾಯಣ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮೊದಲನೇ ನಂಬರ್ನ ಆತ್ಮರಾದಂತಹ ಲಕ್ಷ್ಮೀ ನಾರಾಯಣರು ಕೂಡ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಕಲಿಯುಗದ ಅಂತ್ಯಕ್ಕೆ ಬಂದು ತಲುಪಿದಾಗ ಪುನಃ ಅವರು ನಂಬರ್ 1ಗೆ ಹೋಗಬೇಕಾಗುತ್ತದೆ. ಇದರಲ್ಲಿ ಸಂಶಯದ ಯಾವ ಮಾತು ಇರಲು ಸಾಧ್ಯ ಇಲ್ಲ. ಸ್ವಯಂ ಪರಮಾತ್ಮ ತಂದೆ ಬಂದು ಆತ್ಮರಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಆತ್ಮಕ್ಕೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಾರೆ? ಪರಮಾತ್ಮ ತಂದೆ ಆತ್ಮರಿಗೆ ತಮ್ಮ ಪರಿಚಯವನ್ನು ನೀಡುತ್ತಾರೆ. ಮೊದಲು ನಿಮಗೆ ಪರಮಾತ್ಮ ತಂದೆ ಅಂದರೆ ಯಾರಾಗಿದ್ದಾರೆ ಅನ್ನುವುದು ಗೊತ್ತಿತ್ತೇನು? ಪರಮಾತ್ಮ ತಂದೆ ಯಾರು ಅನ್ನುವುದು ಮೊದಲು ನಮಗೆ ಗೊತ್ತಿರಲಿಲ್ಲ. ಕೇವಲ ಶಿವನ ಮಂದಿರಕ್ಕೆ ನಾವು ಹೋಗುತ್ತಿದ್ದೆವು. ಜಗತ್ತಿನಲ್ಲಿ ಅನೇಕ ಮಂದಿರ ಇದೆ. ಸತ್ಯುಗದಲ್ಲಿ ಮಂದಿರ ಇರುವುದಿಲ್ಲ. ಸತ್ಯುಗದಲ್ಲಿ ಯಾರೂ ಪೂಜೆಯನ್ನು ಮಾಡುವುದಿಲ್ಲ. ಸತ್ಯುಗದಲ್ಲಿ ನೀವು ಪೂಜ್ಯ ದೇವಿ ದೇವತೆಗಳಾಗಿರುತ್ತೀರಾ. ನೀವೀಗ ಸತ್ಯುಗದಲ್ಲಿ ಪೂಜ್ಯ ದೇವಿ ದೇವತೆಗಳಾಗುತ್ತೀರಾ. ಅರ್ಧ ಕಲ್ಪದ ನಂತರ ನೀವೇ ಪೂಜಾರಿಗಳಾಗುತ್ತೀರಾ. ನಂತರ ನಿಮಗೆ ದೇವಿ ದೇವತೆ ಎಂದು ಕರೆಯುವುದಿಲ್ಲ. ಅರ್ಧ ಕಲ್ಪದ ನಂತರ ನೀವು ಪೂಜಾರಿಗಳಾದಾಗ ಪುನಃ ನಿಮಗೆ ದೇವಿ ದೇವತೆಗಳು ಎಂದು ಕರೆಯಲು ಸಾಧ್ಯ ಇಲ್ಲ. ಪುನಃ ಪರಮಾತ್ಮ ತಂದೆ ಬಂದು ನಮ್ಮನ್ನು ಪೂಜ್ಯರನ್ನಾಗಿ ಮಾಡುತ್ತಾರೆ. ಬೇರೆ ಯಾವ ದೇಶದಲ್ಲೂ ಈ ರೀತಿ ಗಾಯನವನ್ನು ಮಾಡುವುದಿಲ್ಲ. ರಾಮರಾಜ್ಯ ಮತ್ತು ರಾವಣ ರಾಜ್ಯದ ಬಗ್ಗೆ ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ರಾಮರಾಜ್ಯ ಎಷ್ಟು ಸಮಯದವರೆಗೆ ನಡೆಯುತ್ತದೆ ಅನ್ನುವುದನ್ನು ನೀವೀಗ ಸಿದ್ಧ ಮಾಡಬೇಕು. ಇದು ನಾಟಕ ಆಗಿದೆ. ಈ ನಾಟಕದ ಬಗ್ಗೆ ನೀವೀಗ ಅರ್ಥ ಮಾಡಿಕೊಳ್ಳಬೇಕು. ಸರ್ವಶ್ರೇಷ್ಠ ತಂದೆ ಅಂದರೆ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ನಾವೀಗ ಪರಮಾತ್ಮ ತಂದೆಯ ಮೂಲಕ ಸರ್ವಶ್ರೇಷ್ಠ ಆತ್ಮರಾಗುತ್ತೇವೆ. ಪರಮಾತ್ಮ ತಂದೆಯ ಮೂಲಕ ನಮಗೆ ಸರ್ವಶ್ರೇಷ್ಠ ಪದವಿ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ನಾವೀಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಈಗ ಮಕ್ಕಳು ವರ್ಣನೆಯನ್ನು ಮಾಡುತ್ತೀರಾ, ದೇವತೆಗಳು ಸರ್ವಶ್ರೇಷ್ಠರಾಗಿದ್ದಾರೆ, ನಾವು ಕನಿಷ್ಠರಾಗಿದ್ದೇವೆ ಎಂದು. ಈ ಸಮಯದಲ್ಲಿ ನಿಮಗೆ ಗೊತ್ತಿದೆ, ನಾವು ಈ ದೇವತೆಗಳ ಸಮಾನ ಸಂಪೂರ್ಣ ನಿರ್ವಿಕಾರಿಗಳಾಗಬೇಕು. ಸಂಪೂರ್ಣ ನಿರ್ವಿಕಾರಿಗಳಾಗುವುದಕ್ಕೋಸ್ಕರ ಒಬ್ಬ ತಂದೆಯನ್ನು ನೆನಪು ಮಾಡುವುದನ್ನು ಬಿಟ್ಟು ಬೇರೆ ಯಾವ ಉಪಾಯವೂ ಇಲ್ಲ. ಒಂದು ವೇಳೆ ಸಂಪೂರ್ಣ ನಿರ್ವಿಕಾರಿ ಆಗುವುದಕ್ಕೋಸ್ಕರ ಯಾರಿಗಾದರೂ ಉಪಾಯ ಗೊತ್ತಿದ್ದರೆ ಅವರು ಆ ಉಪಾಯದ ಬಗ್ಗೆ ತಿಳಿಸಬೇಕು. ಬ್ರಹ್ಮ ಮಹಾತತ್ವಕ್ಕೆ ನಿರ್ವಿಕಾರಿ ಜಗತ್ತು ಎಂದು ಯಾರೂ ಹೇಳುವುದಿಲ್ಲ. ಆತ್ಮ ನಿರ್ವಿಕಾರಿಯಾಗುತ್ತದೆ. ಬ್ರಹ್ಮಾಂಡ ಅಥವಾ ತತ್ವಕ್ಕೆ ಆತ್ಮ ಎಂದು ಕರೆಯಲು ಸಾಧ್ಯ ಇಲ್ಲ. ಬ್ರಹ್ಮಾಂಡ ಅಥವಾ ತತ್ವ ಆತ್ಮದ ನಿವಾಸ ಸ್ಥಾನ ಆಗಿದೆ. ಮಕ್ಕಳಿಗೆ ತಿಳಿಸಲಾಗುತ್ತದೆ, ಆತ್ಮದಲ್ಲೇ ಬುದ್ಧಿ ಇದೆ. ಯಾವಾಗ ಆತ್ಮ ತಮೋ ಪ್ರಧಾನ ಆಗುತ್ತದೆಯೋ ಆಗ ನೀವು ಬುದ್ಧಿಹೀನರಾಗುತ್ತೀರಾ.
ತಿಳುವಳಿಕೆ ಉಳ್ಳವರು ಮತ್ತು ತಿಳುವಳಿಕೆ ಹೀನರು ಎಂದು ಕರೆಯಲಾಗುತ್ತದೆ. ಈಗ ನಿಮ್ಮ ಬುದ್ಧಿ ಬಹಳಷ್ಟು ಸ್ವಚ್ಛ ಆಗುತ್ತಿದೆ, ನಂತರ ನಿಮ್ಮ ಬುದ್ಧಿ ಬಹಳಷ್ಟು ಕೊಳಕಾಗಿ ಬಿಡುತ್ತದೆ. ನೀವೀಗ ಪವಿತ್ರರಾಗುತ್ತೀರಾ, ನಂತರ ನೀವೇ ಅಪವಿತ್ರರಾಗುತ್ತೀರಾ. ಪವಿತ್ರತೆ ಮತ್ತು ಅಪವಿತ್ರತೆಯ ಅಂತರದ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ಅಪವಿತ್ರ ಆತ್ಮ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಈಗ ಅಪವಿತ್ರ ಆತ್ಮರನ್ನು ಹೇಗೆ ಪವಿತ್ರ ಆತ್ಮರನ್ನಾಗಿ ಮಾಡುವುದು? ಅದಕ್ಕೋಸ್ಕರ ಜಗತ್ತಿನ ಜನ ಪರಮಾತ್ಮ ತಂದೆಯನ್ನು ಬಹಳಷ್ಟು ಕೂಗಿ ಕರೆಯುತ್ತಿರುತ್ತಾರೆ. ಈಗ ಅಪವಿತ್ರರಿಂದ ನಾವು ಹೇಗೆ ಪವಿತ್ರರಾಗುವುದು? ಅದಕ್ಕೋಸ್ಕರ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈಗ ನಿಮಗೆ ಗೊತ್ತಿದೆ, ಇದು ಸಂಗಮ ಯುಗ ಆಗಿದೆ. ಪರಮಾತ್ಮ ತಂದೆ ಮಕ್ಕಳನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬರುತ್ತಾರೆ. ಎಲ್ಲರೂ ಹೊಸ ಜಗತ್ತಿಗೆ ಬರುವುದಿಲ್ಲ. ಇನ್ನು ಯಾರು ಹೊಸ ಜಗತ್ತಿನಲ್ಲಿ ಪಾತ್ರವನ್ನು ಅಭಿನಯ ಮಾಡುವುದಿಲ್ಲವೋ ಅವರು ಶಾಂತಿಧಾಮದಲ್ಲಿ ಇರುತ್ತಾರೆ. ಆದ್ದರಿಂದ ಚಿತ್ರದಲ್ಲಿ ಈ ಎಲ್ಲಾ ಮಾತನ್ನು ತೋರಿಸಲಾಗಿದೆ. ಇನ್ನು ಎಷ್ಟೆಲ್ಲಾ ಚಿತ್ರ ಜಗತ್ತಿನಲ್ಲಿ ಇದೆಯೋ ಅದೆಲ್ಲ ಭಕ್ತಿ ಮಾರ್ಗದ ಚಿತ್ರ ಆಗಿದೆ. ಇದು ಜ್ಞಾನ ಮಾರ್ಗದ ಚಿತ್ರ ಆಗಿದೆ. ಜ್ಞಾನ ಮಾರ್ಗದ ಚಿತ್ರದ ಮೂಲಕ ಮಕ್ಕಳಿಗೆ ತಿಳಿಸಲಾಗುತ್ತದೆ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತದೆ, ನಾವು ಹೇಗೆ ಕೆಳಗಡೆ ಇಳಿಯುತ್ತೇವೆ. 14 ಕಲೆಯಿಂದ ಸಂಪನ್ನ ಆದಂತಹ ನಾವು ನಂತರ 12 ಕಲೆ ಉಳ್ಳವರಾಗುತ್ತೇವೆ. ಈಗ ನಮ್ಮಲ್ಲಿ ಯಾವ ಕಲೆಯೂ ಇಲ್ಲ. ಎಲ್ಲರೂ ನಂಬರ್ ವಾರಾಗಿದ್ದಾರೆ. ಪಾತ್ರಧಾರಿಗಳು ನಂಬರ್ ವಾರಾಗಿರುತ್ತಾರೆ. ಕೆಲವರಿಗೆ 1000 ರೂಪಾಯಿ ಸಂಬಳ ಸಿಗುತ್ತದೆ, ಕೆಲವರಿಗೆ 1500 ರೂಪಾಯಿ ಸಂಬಳ ಸಿಗುತ್ತದೆ, ಕೆಲವರಿಗೆ ಕೇವಲ 100 ರೂಪಾಯಿ ಸಂಬಳ ಸಿಗುತ್ತದೆ. ಅಂದ ಮೇಲೆ ಪ್ರತಿಯೊಬ್ಬರ ಪಾತ್ರದಲ್ಲಿ ಎಷ್ಟೊಂದು ಅಂತರ ಇದೆ. ಶಿಕ್ಷಣದಲ್ಲಿ ಹಗಲು ರಾತ್ರಿಯಷ್ಟು ಅಂತರ ಇದೆ. ಶಾಲೆಯಲ್ಲಿ ಕೆಲವರು ಫೇಲ್ ಆಗುತ್ತಾರೆ, ಕೆಲವರು ಪುನಃ ಶಿಕ್ಷಣವನ್ನು ಕಲಿಯುತ್ತಾರೆ. ಇಲ್ಲಿ ಪುನಃ ಶಿಕ್ಷಣವನ್ನು ಕಲಿಯುವಂತಹ ಮಾತಿಲ್ಲ. ಇಲ್ಲಿ ಫೇಲ್ ಆದರೆ ಪದವಿ ಕಡಿಮೆ ಆಗಿಬಿಡುತ್ತದೆ. ನಂತರ ಪುನಃ ಯಾರೂ ಶಿಕ್ಷಣವನ್ನು ಇಲ್ಲಿ ಕಲಿಯಲು ಸಾಧ್ಯ ಇಲ್ಲ. ಏಕೆಂದರೆ ಪುನಃ ಎಂದು ಈ ಶಿಕ್ಷಣವನ್ನು ಇಲ್ಲಿ ಓದಿಸುವುದಿಲ್ಲ. ಇಲ್ಲಿ ಒಮ್ಮೆ ಮಾತ್ರ ಶಿಕ್ಷಣವನ್ನು ಕಲಿಸಲಾಗುತ್ತದೆ. ಪರಮಾತ್ಮ ತಂದೆ ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬರುತ್ತಾರೆ. ಮಕ್ಕಳಿಗೆ ಗೊತ್ತಿದೆ, ಮೊದಲು ಒಂದೇ ರಾಜ್ಯ ಇತ್ತು. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಜ್ಞಾನವನ್ನು ತಿಳಿಸುತ್ತಾರೆ. ನೀವೀಗ ಅನ್ಯರಿಗೆ ಬಹಳಷ್ಟು ಜ್ಞಾನವನ್ನು ತಿಳಿಸುತ್ತೀರಾ. ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸಿದಾಗ ಅವರು ಜ್ಞಾನದ ಮಾತನ್ನು ಒಪ್ಪಿಕೊಳ್ಳುತ್ತಾರೆ. ಕ್ರಿಶ್ಚಿಯನ್ನರು ವಿಜ್ಞಾನದ ಶಿಕ್ಷಣದಲ್ಲಿ ಎಲ್ಲರಿಗಿಂತ ತೀಕ್ಷ್ಣವಾಗಿ ಮುಂದೆ ಹೋಗಿದ್ದಾರೆ. ಆದ್ದರಿಂದ ಎಲ್ಲರೂ ವಿಜ್ಞಾನದ ಶಿಕ್ಷಣವನ್ನು ಕ್ರಿಶ್ಚಿಯನ್ನರಿಂದ ಕಲಿತಿದ್ದಾರೆ. ಕ್ರಿಶ್ಚಿಯನ್ನರ ಬುದ್ಧಿ ಸಂಪೂರ್ಣ ಪಾರಸ ಬುದ್ಧಿ ಕೂಡ ಆಗುವುದಿಲ್ಲ ಮತ್ತು ಕ್ರಿಶ್ಚಿಯನ್ನರ ಬುದ್ಧಿ ಸಂಪೂರ್ಣ ಕಲ್ಲು ಬುದ್ಧಿ ಕೂಡ ಆಗುವುದಿಲ್ಲ. ಈ ಸಮಯದಲ್ಲಿ ಕ್ರಿಶ್ಚಿಯನ್ನರ ಬುದ್ಧಿ ಚಮತ್ಕಾರವನ್ನು ಮಾಡುತ್ತಿದೆ. ಕ್ರಿಶ್ಚಿಯನ್ನರು ಈ ಸಮಯದಲ್ಲಿ ವಿಜ್ಞಾನದ ಪ್ರಚಾರವನ್ನು ಮಾಡುತ್ತಿದ್ದಾರೆ. ಕ್ರಿಶ್ಚಿಯನ್ನರ ಮೂಲಕ ವಿಜ್ಞಾನ ಇಷ್ಟೊಂದು ಪ್ರಸಿದ್ಧ ಆಗುತ್ತಿದೆ.
ಅಂದ ಮೇಲೆ ಸುಖಕ್ಕೋಸ್ಕರ ಅವರು ಇಷ್ಟೊಂದು ವಿಜ್ಞಾನದ ಸಾಧನವನ್ನು ನಿರ್ಮಾಣ ಮಾಡಿದ್ದಾರೆ. ನಿಮಗೆ ಗೊತ್ತಿದೆ, ಈಗ ಈ ಹಳೆಯ ಜಗತ್ತಿನ ವಿನಾಶ ಅಂತೂ ಅವಶ್ಯವಾಗಿ ಆಗಲೇಬೇಕು. ನಂತರ ನೀವು ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗುತ್ತೀರಾ. ಇಲ್ಲದಿದ್ದರೆ ಇಷ್ಟೆಲ್ಲ ಆತ್ಮರು ವಾಪಸ್ ಮನೆಗೆ ಹೇಗೆ ಹೋಗಲು ಸಾಧ್ಯ? ವಿಜ್ಞಾನದ ಶಕ್ತಿಯ ಮೂಲಕ ಅವಶ್ಯವಾಗಿ ವಿನಾಶ ಆಗುತ್ತದೆ. ಎಲ್ಲ ಆತ್ಮರು ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗುತ್ತಾರೆ. ಈ ವಿನಾಶದ ಒಳಗಡೆ ಮುಕ್ತಿ ಸಮಾವೇಶ ಆಗಿದೆ. ಅರ್ಧ ಕಲ್ಪಕ್ಕೋಸ್ಕರ ಮುಕ್ತಿಧಾಮಕ್ಕೆ ಹೋಗಲು ನೀವು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಾ ಬಂದಿದ್ದೀರಾ. ಅಂದ ಮೇಲೆ ವಿಜ್ಞಾನದ ಶಕ್ತಿಯ ಮೂಲಕ ವಿನಾಶ ಆಗುತ್ತದೆ. ಪ್ರಾಕೃತಿಕ ವಿಕೋಪದ ಮೂಲಕ ವಿನಾಶ ಆಗುತ್ತದೆ. ಇದಕ್ಕೆ ಪ್ರಾಕೃತಿಕ ವಿಕೋಪ ಎಂದು ಕರೆಯುತ್ತೇವೆ. ಇದೆಲ್ಲವೂ ಈಗ ನಡೆಯಲೇಬೇಕು. ಯಾರೋ ಒಬ್ಬರು ಯುದ್ಧಕ್ಕೋಸ್ಕರ ನಿಮಿತ್ತ ಆಗುತ್ತಾರೆ ಅನ್ನುವುದನ್ನು ನೀವು ತಿಳಿದುಕೊಳ್ಳುತ್ತೀರಾ. ಮುಕ್ತಿಧಾಮಕ್ಕೆ ನಾವು ಹೋಗುವುದಕ್ಕೋಸ್ಕರ ಯುದ್ಧವನ್ನು ಮಾಡಿಸಲು ಯಾರೋ ಒಬ್ಬರು ನಿಮಿತ್ತ ಆಗುತ್ತಾರೆ ಅನ್ನುವುದು ಈಗ ನಿಮಗೆ ಅರ್ಥ ಆಗಬೇಕು. ಈಗ ಎಲ್ಲರೂ ವಾಪಸ್ ಮುಕ್ತಿಧಾಮಕ್ಕೆ ಹೋಗಲೇಬೇಕು. ಬಲೆ ನಾವು ಎಷ್ಟೇ ಪರಿಶ್ರಮವನ್ನು ಪಟ್ಟರು, ಎಷ್ಟೇ ಗುರುಗಳ ಬಳಿ ಹೋದರು, ಎಷ್ಟೇ ಹಠಯೋಗವನ್ನು ಕಲಿತರು, ಯಾರು ಮುಕ್ತಿಧಾಮಕ್ಕೆ ಹೋಗಲು ಸಾಧ್ಯ ಇಲ್ಲ. ಈಗ ವಿಜ್ಞಾನದ ಶಕ್ತಿಯ ಮೂಲಕ ಎಷ್ಟೊಂದು ಬಾಂಬ್ಸ್ಗಳನ್ನು, ಗುಂಡುಗಳನ್ನು ತಯಾರು ಮಾಡಿದ್ದಾರೆ. ಅಂದ ಮೇಲೆ ನೀವೀಗ ತಿಳಿದುಕೊಳ್ಳಬೇಕು, ಈಗ ಅವಶ್ಯವಾಗಿ ವಿನಾಶ ಆಗುತ್ತದೆ. ಹೊಸ ಜಗತ್ತಿನಲ್ಲಿ ಮನುಷ್ಯರ ಸಂಖ್ಯೆ ಬಹಳ ಕಡಿಮೆ ಇರುತ್ತದೆ. ಉಳಿದ ಎಲ್ಲ ಆತ್ಮರು ಮುಕ್ತಿಧಾಮಕ್ಕೆ ಹೋಗುತ್ತಾರೆ. ಜೀವನ್ ಮುಕ್ತಿಯನ್ನು ನಾವೀಗ ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ. ಈ ಶಿಕ್ಷಣದ ಶಕ್ತಿಯ ಆಧಾರದಿಂದ ನಾವು ಜೀವನ್ ಮುಕ್ತಿಯ ಲೋಕದಲ್ಲಿ ಬರುತ್ತೇವೆ. ನೀವೀಗ ಅಡೋಲವಾದಂತಹ, ಅಟಲವಾದಂತಹ ಅಖಂಡ ರಾಜ್ಯಕ್ಕೆ ಮಾಲೀಕರಾಗುತ್ತೀರಾ. ಈ ಕಲಿಯುಗದಲ್ಲಿ ನೋಡಿ, ಎಲ್ಲಾ ರಾಷ್ಟ್ರವನ್ನು ತುಂಡು ತುಂಡು ಮಾಡಿಬಿಟ್ಟಿದ್ದಾರೆ. ಪರಮಾತ್ಮ ತಂದೆ ನಿಮಗೆ ಅಟಲ, ಅಖಂಡ, ಸಂಪೂರ್ಣ ವಿಶ್ವದ ರಾಜ್ಯಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಬೇಹದ್ದಿನ ತಂದೆಯ ಆಸ್ತಿ ಅಂದರೆ ಬೇಹದ್ದಿನ ರಾಜ್ಯ ಭಾಗ್ಯ ಆಗಿದೆ. ಈ ಆಸ್ತಿಯನ್ನು ಯಾವಾಗ ನೀಡಿದರು ಮತ್ತು ಯಾರು ನೀಡಿದರು ಅನ್ನುವ ಜ್ಞಾನದ ಮಾತು ಯಾರ ಬುದ್ಧಿಯಲ್ಲೂ ಇಲ್ಲ. ಕೇವಲ ಮಕ್ಕಳಾದ ನಿಮಗೆ ಮಾತ್ರ ಗೊತ್ತಿದೆ. ಜ್ಞಾನದ ಮೂರನೇ ನೇತ್ರ ಆತ್ಮಕ್ಕೆ ಪ್ರಾಪ್ತಿಯಾಗಿದೆ. ಆತ್ಮ ಜ್ಞಾನ ಸ್ವರೂಪ ಆಗುತ್ತದೆ. ಜ್ಞಾನದ ಸಾಗರ ತಂದೆಯ ಮೂಲಕ ನಾವೀಗ ಜ್ಞಾನ ಸ್ವರೂಪರಾಗುತ್ತೇವೆ. ಪರಮಾತ್ಮ ತಂದೆ ಬಂದು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಇದೆಲ್ಲ ಒಂದು ಸೆಕೆಂಡ್ನ ಮಾತಾಗಿದೆ. ಸೆಕೆಂಡ್ನಲ್ಲಿ ನಮಗೆ ಜೀವನ್ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ಉಳಿದ ಎಲ್ಲ ಆತ್ಮರಿಗೂ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಎಲ್ಲರೂ ರಾವಣನ ಬಂಧನದಿಂದ ಮುಕ್ತ ಆಗುತ್ತಾರೆ. ಜಗತ್ತಿನ ಜನ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಾರೆ. ಕೇವಲ ಮಕ್ಕಳಾದ ನಿಮಗೆ ಗೊತ್ತಿದೆ ಇಡೀ ವಿಶ್ವದಲ್ಲಿ ಯಾವಾಗ ಶಾಂತಿ ಇರುತ್ತದೆ ಮತ್ತು ಬ್ರಹ್ಮಾಂಡದಲ್ಲಿ ಯಾವಾಗ ಶಾಂತಿ ಇರುತ್ತದೆ ಎಂದು. ಬ್ರಹ್ಮಾಂಡಕ್ಕೆ ಶಾಂತಿಧಾಮ ಎಂದು ಕರೆಯಲಾಗುತ್ತದೆ. ಬ್ರಹ್ಮಾಂಡದಲ್ಲಿ ಸದಾ ಶಾಂತಿ ಇರುತ್ತದೆ. ಪುನಃ ವಿಶ್ವದಲ್ಲಿ ಸುಖ ಮತ್ತು ಶಾಂತಿ ಎರಡೂ ಇರುತ್ತದೆ. ವಿಶ್ವವೇ ಬೇರೆಯಾಗಿದೆ, ಬ್ರಹ್ಮಾಂಡವೇ ಬೇರೆಯಾಗಿದೆ.
ಚಂದ್ರ ಮತ್ತು ನಕ್ಷತ್ರಕ್ಕಿಂತ ಅತಿ ದೂರದಲ್ಲಿ ಬ್ರಹ್ಮಾಂಡ ಇದೆ. ಈ ಆಕಾಶ ತತ್ವಕ್ಕಿಂತ ಅತಿ ದೂರದಲ್ಲಿ ಬ್ರಹ್ಮಾಂಡ ಇದೆ. ಆ ಬ್ರಹ್ಮಾಂಡದ ಸಮೀಪದಲ್ಲಿ ಬೇರೆ ಏನೂ ಇರುವುದಿಲ್ಲ. ಆ ಬ್ರಹ್ಮಾಂಡಕ್ಕೆ ಶಾಂತಿಯ ಜಗತ್ತು, ಶಾಂತಿಧಾಮ ಎಂದು ಕರೆಯಲಾಗುತ್ತದೆ. ಶರೀರವನ್ನು ತ್ಯಾಗ ಮಾಡಿ ಎಲ್ಲರೂ ಶಾಂತಿಧಾಮಕ್ಕೆ ಹೋಗುತ್ತಾರೆ. ಈಗ ಮಕ್ಕಳಿಗೆ ಆ ಲೋಕದ ನೆನಪಿದೆ. ಈಗ ಮಕ್ಕಳಿಗೆ ಆ ಶಾಂತಿಧಾಮದ ನೆನಪು ಬಂದಿದೆ. ಈಗ ನೀವು ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದೀರಾ. ಈ ಸಮಯದಲ್ಲಿ ನೀವೆಲ್ಲರೂ ಶಾಂತಿಧಾಮಕ್ಕೆ ಹೋಗಲು ತಯಾರಾಗುತ್ತಿದ್ದೀರಾ. ಬೇರೆ ಯಾರಿಗೂ ಶಾಂತಿಧಾಮದ ಬಗ್ಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ನಿಮ್ಮ ಮೂಲಕ ಈಗ ತಯಾರಿಯನ್ನು ಮಾಡಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಶಾಂತಿಧಾಮಕ್ಕೆ ಹೋಗಲು ನಿಮ್ಮನ್ನು ತಯಾರು ಮಾಡುತ್ತಿದ್ದಾರೆ. ಇನ್ನು ಈ ಯುದ್ಧ ಕೂಡ ಕಲ್ಯಾಣಕಾರಿಯಾಗಿದೆ. ಎಲ್ಲರೂ ತಮ್ಮ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಬೇಕು. ಈ ಯುದ್ಧದ ಮೂಲಕ ಎಲ್ಲರ ಲೆಕ್ಕಾಚಾರ ಚುಕ್ತ ಆಗುತ್ತದೆ. ಎಲ್ಲರೂ ಪವಿತ್ರರಾಗುತ್ತಾರೆ. ಇದು ಯೋಗದ ಅಗ್ನಿಯಾಗಿದೆ. ಅಗ್ನಿಯಲ್ಲಿ ಪ್ರತಿಯೊಂದು ವಸ್ತುವು ಪವಿತ್ರ ಆಗುತ್ತದೆ. ಹೇಗೆ ಪರಮಾತ್ಮ ತಂದೆ ನಾಟಕದ ಆದಿ ಮಧ್ಯ ಅಂತ್ಯವನ್ನು ಬಲ್ಲವರಾಗಿದ್ದಾರೆ, ಅದೇ ರೀತಿ ಪಾತ್ರಧಾರಿಗಳಾದ ನೀವು ಕೂಡ ನಾಟಕದ ಆದಿ ಮಧ್ಯ ಅಂತ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು. ನಾಟಕದ ಆದಿ ಮಧ್ಯ ಅಂತ್ಯವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಕ್ಷಾತ್ಕಾರ ಎಂದು ಕರೆಯಲಾಗುತ್ತದೆ. ಈಗ ನಿಮ್ಮ ಜ್ಞಾನದ ಮೂರನೇ ನೇತ್ರ ತೆರೆದಿದೆ. ಅವಶ್ಯವಾಗಿ ನಾವು ಇಡೀ ವಿಶ್ವವನ್ನು ಸತ್ಯುಗವನ್ನಾಗಿ ಮಾಡುತ್ತೇವೆ. ಸಂಪೂರ್ಣ ವಿಶ್ವದ ಬಗ್ಗೆ ಈಗ ನಮಗೆ ಗೊತ್ತಿದೆ. ಸತ್ಯುಗದ ಆದಿಯಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗಿನ ಸಂಪೂರ್ಣ ಜ್ಞಾನವನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ನಿಮ್ಮನ್ನು ಬಿಟ್ಟು ಬೇರೆ ಯಾವ ಮನುಷ್ಯರಿಗೂ ಈ ಜ್ಞಾನ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ, ನಾವೇ ದೈವಿ ಗುಣವುಳ್ಳಂತಹ ಮನುಷ್ಯರಾಗಿದ್ದೆವು, ನಂತರ ನಾವೇ ಅಸುರಿ ಗುಣವುಳ್ಳಂತಹ ಮನುಷ್ಯರಾಗುತ್ತೇವೆ. ಪುನಃ ಪರಮಾತ್ಮ ತಂದೆ ಬಂದು ನಮ್ಮನ್ನು ದೈವಿ ಗುಣವುಳ್ಳಂತಹ ದೇವತೆಯನ್ನಾಗಿ ಮಾಡುತ್ತಾರೆ. ಪತಿತರನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬರುತ್ತಾರೆ. ಜಗತ್ತಿನಲ್ಲಿ ಈ ಮಾತು ಬೇರೆ ಯಾರಿಗೂ ಗೊತ್ತಿಲ್ಲ. ದೇವಿ ದೇವತಾ ಮನೆತನದವರೇ ಸಂಪೂರ್ಣ 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಪತಿತರೇ ನಂತರ ಪಾವನರಾಗುತ್ತಾರೆ, ಪಾವನರೇ ನಂತರ ಪತಿತರಾಗುತ್ತಾರೆ ಅನ್ನುವ ಜ್ಞಾನ ಯಾರ ಬುದ್ಧಿಯಲ್ಲೂ ಇಲ್ಲ. ಈಗ ನಿಮಗೆ ಈ ಸಂಪೂರ್ಣ ಜ್ಞಾನ ಗೊತ್ತಾಗಿದೆ. ಈಗ ಇದೆಲ್ಲ ಜಡಚಿತ್ರ ಆಗಿದೆ. ಸತ್ಯುಗದ ದೇವತೆಗಳ ಸರಿಯಾದ ಫೋಟೋವನ್ನು ಈ ಸಮಯದಲ್ಲಿ ಯಾರೂ ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಸತ್ಯುಗದಲ್ಲಿ ದೇವತೆಗಳು ಸ್ವಾಭಾವಿಕವಾಗಿ ಸುಂದರ ಆಗಿರುತ್ತಾರೆ. ಪವಿತ್ರ ಪ್ರಕೃತಿಯ ಮೂಲಕ ಸತ್ಯುಗದ ದೇವತೆಗಳ ಪವಿತ್ರ ಶರೀರ ತಯಾರಾಗುತ್ತದೆ. ಈ ಸಮಯದಲ್ಲಿ ಎಲ್ಲರೂ ಅಪವಿತ್ರ ಆಗಿದ್ದಾರೆ. ಈ ಬಣ್ಣ ಬಣ್ಣದ ಜಗತ್ತು ಸತ್ಯುಗದಲ್ಲಿ ಇರುವುದಿಲ್ಲ.
ಶ್ರೀಕೃಷ್ಣನಿಗೆ ಶ್ಯಾಮ ಸುಂದರ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ಶ್ರೀಕೃಷ್ಣ ಸುಂದರ ಆಗಿದ್ದರು, ಕಲಿಯುಗದಲ್ಲಿ ಶ್ಯಾಮ ಆಗಿದ್ದಾರೆ. ಸತ್ಯುಗದಿಂದ ಹಿಡಿದು ಕಲಿಯುಗದವರೆಗೂ ಶ್ರೀಕೃಷ್ಣ ಹೇಗೆ ಪಾತ್ರವನ್ನು ಅಭಿನಯ ಮಾಡುತ್ತಾ ಬರುತ್ತಾರೆ ಅನ್ನುವುದು ನಂಬರ್ ವಾರಾಗಿ ನಿಮಗೆ ಈಗ ಗೊತ್ತಾಗಿದೆ. ಶ್ರೀಕೃಷ್ಣ ತಾಯಿಯ ಗರ್ಭದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ನಂತರ ಅವರಿಗೆ ಕೃಷ್ಣ ಅನ್ನುವ ಹೆಸರನ್ನು ಇಡಲಾಗುತ್ತದೆ. ಹೆಸರಂತೂ ಅವಶ್ಯವಾಗಿ ಬೇಕು ತಾನೆ. ಅಂದ ಮೇಲೆ ನೀವೀಗ ಹೇಳುತ್ತೀರಾ, ಶ್ರೀಕೃಷ್ಣನ ಆತ್ಮ ಮೊದಲು ಸುಂದರ ಆಗಿತ್ತು, ನಂತರ ಶ್ಯಾಮ ಆಯಿತು. ಆದ್ದರಿಂದ ಶ್ಯಾಮ ಮತ್ತು ಸುಂದರ ಅನ್ನುವ ಶಬ್ದವನ್ನು ಶ್ರೀಕೃಷ್ಣನಿಗೆ ಬಳಸಲಾಗುತ್ತದೆ. ಶ್ರೀಕೃಷ್ಣನಿಗೆ ಶ್ಯಾಮ ಸುಂದರ ಎಂದು ಕರೆಯಲಾಗುತ್ತದೆ. ಶ್ರೀಕೃಷ್ಣನ ಜನ್ಮ ಪತ್ರಿಕೆಯ ಬಗ್ಗೆ ಈಗ ನಿಮಗೆ ಗೊತ್ತಾಗಿದೆ. ಅಂದರೆ ಸಂಪೂರ್ಣ ಚಕ್ರದ ಜ್ಞಾನ ಈಗ ನಿಮಗೆ ಗೊತ್ತಾಗಿದೆ. ಈ ನಾಟಕದಲ್ಲಿ ಎಷ್ಟೊಂದು ರಹಸ್ಯ ಇದೆ. ಈಗ ನೀವು ಈ ನಾಟಕದ ರಹಸ್ಯದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಬೇರೆ ಯಾರಿಗೂ ಈ ನಾಟಕದ ರಹಸ್ಯ ಗೊತ್ತಿಲ್ಲ. ಈಗ ನೀವು ಹೊಸ ಜಗತ್ತಿಗೆ ಹೋಗಬೇಕು. ಮೊದಲು ನಾವೀಗ ಹೊಸ ಮನೆಗೆ ಹೋಗಬೇಕು. ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರೇ ಹೊಸ ಜಗತ್ತಿಗೆ ಹೋಗುತ್ತಾರೆ. ಪರಮಾತ್ಮ ತಂದೆ ಸಂಪೂರ್ಣ ಬೇಹದ್ದಿನ ವಿಶ್ವಕ್ಕೆ ಮಾಲೀಕ ಆಗಿದ್ದಾರೆ. ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ತಂದೆಗೆ ಮಾಲೀಕ ಎಂದು ಕರೆಯಲಾಗುತ್ತದೆ. ಇದು ಶಿಕ್ಷಣ ಆಗಿದೆ. ಈ ಶಿಕ್ಷಣದಲ್ಲಿ ಸಂಶಯದ ಮಾತು ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಈ ಶಿಕ್ಷಣದಲ್ಲಿ ಯಾವುದೇ ಪ್ರಕಾರದ ಪ್ರಶ್ನೆ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಈ ಜ್ಞಾನ ಮಾರ್ಗದಲ್ಲಿ ಶಾಸ್ತ್ರದ ಬಗ್ಗೆ ವಾದವನ್ನು ಮಾಡುವ ಅವಶ್ಯಕತೆ ಇಲ್ಲ. ಸರ್ವಶ್ರೇಷ್ಠ ಟೀಚರ್ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಸರ್ವಶ್ರೇಷ್ಠ ಟೀಚರ್ ಆದಂತಹ ಒಬ್ಬ ಪರಮಾತ್ಮ ತಂದೆ ಕುಳಿತು ಇಲ್ಲಿ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಟೀಚರ್ ಆದಂತಹ ಪರಮಾತ್ಮ ಸತ್ಯ ಆಗಿದ್ದಾರೆ. ಅವರು ಸತ್ಯನಾರಾಯಣನ ಸತ್ಯ ಕಥೆಯನ್ನು ಶಿಕ್ಷಣದ ರೂಪದಲ್ಲಿ ನಮಗೆ ಕಲಿಸುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಮ್ಮ ಎಲ್ಲಾ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ಶಾಂತಿಯ ಜಗತ್ತಿಗೆ ಹೋಗುವ ತಯಾರಿಯನ್ನು ಮಾಡಿಕೊಳ್ಳಬೇಕು. ನೆನಪಿನ ಶಕ್ತಿಯಿಂದ ಆತ್ಮವನ್ನು ಸಂಪೂರ್ಣ ಪಾವನ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಜ್ಞಾನದ ಸಾಗರ ತಂದೆಯ ಜ್ಞಾನವನ್ನು ಸ್ವರೂಪದಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಸ್ವಯಂನ ನಿರ್ಣಯವನ್ನು ಸ್ವಯಂ ತೆಗೆದುಕೊಳ್ಳಬೇಕು. ಜೀವನ್ ಮುಕ್ತಿಯಲ್ಲಿ ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಪರಮಾತ್ಮ ತಂದೆಯ ಜೊತೆಗೇ ಇರುತ್ತಾ ಪರಮಾತ್ಮ ತಂದೆಯ ಸಮಾನ ಆಗುವಂತಹ ಸರ್ವ ಆಕರ್ಷಣೆಯ ಪ್ರಭಾವದಿಂದ ಮುಕ್ತಾಗಿ ಎಲ್ಲಿ ಪರಮಾತ್ಮ ತಂದೆಯ ನೆನಪಿದೆಯೋ, ಅಂದರೆ ಎಲ್ಲಿ ಪರಮಾತ್ಮ ತಂದೆ ಜೊತೆಗಿದ್ದಾರೋ ಅಲ್ಲಿ ದೇಹಾಭಿಮಾನ ಉತ್ಪನ್ನ ಆಗಲು ಸಾಧ್ಯ ಇಲ್ಲ.
ಪರಮಾತ್ಮ ತಂದೆ ನಮ್ಮ ಜೊತೆಗಿದ್ದಾಗ, ನಾವು ತಂದೆಯ ಬಳಿ ಇದ್ದಾಗ ಈ ಜಗತ್ತಿನ ವಿಕಾರಿ ವೈಬ್ರೇಷನ್ನ ಪ್ರಭಾವದಿಂದ ದೂರ ಆಗುತ್ತೇವೆ ಅಥವಾ ಈ ಜಗತ್ತಿನ ಆಕರ್ಷಣೆಯ ಪ್ರಭಾವದಿಂದ ದೂರ ಆಗುತ್ತೇವೆ. ಈ ರೀತಿ ಪರಮಾತ್ಮ ತಂದೆಯ ಜೊತೆಗಿರುವಂತಹ ಮಕ್ಕಳು ಪರಮಾತ್ಮ ತಂದೆಯ ಜೊತೆಗಿರುತ್ತಾ ಪರಮಾತ್ಮ ತಂದೆಯ ಸಮಾನ ಆಗುತ್ತಾರೆ. ಹೇಗೆ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ, ಅದೇ ರೀತಿ ಮಕ್ಕಳ ಸ್ಥಿತಿ ಕೂಡ ಶ್ರೇಷ್ಠ ಸ್ಥಿತಿಯಾಗಿ ಬಿಡುತ್ತದೆ. ಕೆಳಗಡೆ ಜಗತ್ತಿನ ಯಾವ ಮಾತು ಅವರ ಮೇಲೆ ತನ್ನ ಪ್ರಭಾವವನ್ನು ತೋರಿಸಲು ಸಾಧ್ಯ ಇಲ್ಲ. ಇಂದಿನ ಸ್ಲೋಗನ್ ಆಗಿದೆ, ಮನಸ್ಸು ಮತ್ತು ಬುದ್ಧಿ ಕಂಟ್ರೋಲ್ನಲ್ಲಿ ಇರಬೇಕು, ಆಗ ಅಶರೀರಿ ಆಗುವುದು ಸಹಜ ಆಗಿಬಿಡುತ್ತದೆ. ನಾವೀಗ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಸಹಜವಾಗಿ ಅಶರೀರಿ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ನಮ್ಮ ಮನಸ್ಸು ಮತ್ತು ಬುದ್ಧಿಯನ್ನು ನಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. ಒಳ್ಳೆಯದು. Omshanti.